ನಮಸ್ಕಾರ ರೈತ ಬಾಂಧವರಿಗೆ ಹಾಗೂ ನನ್ನ ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡುತ್ತೇನೆ. ಇವತ್ತು ಗದಗ ಜಾನುವಾರು ಮಾರುಕಟ್ಟೆ ಪ್ರತಿ ಶನಿವಾರಕ್ಕೊಮ್ಮೆ ಗದಗ್ನೊಳಗೆ ನಡಿತೈತಿ. ಎ ಪಿ ಎಮ್ ಸಿ ಮಾರ್ಕೆಟ್ನೊಳಗೆ ಗದಗ ಜಾನುವಾರು ಮಾರುಕಟ್ಟೆ ನಡಿತೈತಿ. ಇವತ್ತು ಜಾನುವಾರು ಖರೀದಿ ಮಾಡಲಿಕ್ಕೆ, ಮಾರಾಟ ಮಾಡಲಿಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಪಾಲ್ಗೊಂಡಿದ್ದಾರೆ. ನಾನಾ ಭಾಗಗಳಿಂದ ಜಾನುವಾರುಗಳನ್ನು ಮಾರಲಿಕ್ಕೆ ಹಾಗೂ ತೆಗೆದುಕೊಳ್ಳಲಿಕ್ಕೆ ರೈತರು ಹಾಗೂ ವ್ಯಾಪಾರಸ್ಥರು ಧಾರವಾಡದಿಂದ ಬಂದಾರ, ಹುಬ್ಳಿಲಿಂದ ಬಂದಾರ, ಬಳ್ಳಾರಿಲಿಂದ ಬಂದಾರ, ಯಾದಗಿರಿಲಿಂದ ಬಂದಾರ, ಕೊಪ್ಪಳಲಿಂದ ಬಂದಾರ. ನಾನಾ ಮೂಲೆಗಳಿಂದ ಸಾಕಷ್ಟು ಜನಸಾಗರವೇ ನಮ್ಮ ಗದಗ ಜಾನುವಾರು ಮಾರುಕಟ್ಟೆಗೆ ಹರಿದು ಬರುತ್ತಿದ್ದು, ಅಗದಿ ಒಂದು ಒಳ್ಳೆಯ ಮಾರ್ಕೆಟ್ ಗದಗ ಮಾರ್ಕೆಟ್. ಜಾನುವಾರು ಒಳ್ಳೆಯ ಖಾತ್ರಿ ದನಗಳು ಸಿಗ್ತಾವೆ. ಹೀಗಾಗಿ ನಾನಾ ಭಾಗಗಳಿಂದ ಸಾಕಷ್ಟು ಜನಸಾಗರವೇ ಹರಿದು ಬರುತ್ತಿದೆ. ಇವತ್ತು ಜಾನುವಾರು ಮಾರುಕಟ್ಟೆಯಲ್ಲಿ ತೊಂಬತ್ತು ಸಾವಿರಲಿಂದ ಒಂದು ಲಕ್ಷ ಎಪ್ಪತ್ತೈದು ಸಾವಿರವರೆಗೂ ಜಾನುವಾರುಗಳು ಮಾರಾಟವಾಗಿದ್ದಾವೆ. ಒಳ್ಳೆ ಜಾತಿ ಕಟ್ಟ ಇರ್ತಕ್ಕಂಥ ಜಾನುವಾರುಗಳು ಒಂದು ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ ವ್ಯಾಪಾರ ಆಗ್ಯಾವ. ಒಂದು ನಡ್ರಾಸಿ ಇದ್ದಿದ್ದು ತೊಂಬತ್ತರಲಿಂತ ವ್ಯಾಪಾರ ಆಗ್ಯಾವು. ಒಳ್ಳೆ ಮಾರುಕಟ್ಟೆ ಗದಗ ಮಾರುಕಟ್ಟೆ. ಯಾವ್ರು ತಮ್ಮ? ಗದಗಿಂದ. ಏನು ರೇಟ್ ಹೇಳಿಪ್ಪ ಇದಕ್ಕೆ? ಅರವತ್ತೈದು ಸಾವಿರ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿಪ್ಪ? ಐವತ್ತು ಬಂದ್ರೆ ಬಿಡ್ತೀರಿ. ಹಾಂ ಸರಿ, ನಿಮ್ಮ ಮೊಬೈಲ್ ನಂಬರ್ಪ? Nine nine eight zero six seven six nine two eight. ಹಾಂ ಸರಿಪ್ಪ.
ಏ ಇಲ್ಲ ಇಲ್ಲ ಇಲ್ಲ, ಏ ನಾಲ್ಕುನೂರು ರೂಪಾಯಿ ಅಲ್ಲ ಬೇ, ನಾಲ್ಕುನೂರು ರೂಪಾಯಿ ವಿಚಾರ ಮಾಡ್ತಿಲ್ವ? ಮೂರು ನಾಲ್ಕು ಮೇಲ್ಗೆ. ಏ ಒಂದು ಸಾವಿರ ಕೊಡು ಹಣ.
ಏನು ರೇಟಿಗೆ ಅದಾವ ರೀ? ಹೋರಿ ಇನ್ನೂ ಆಗಿಲ್ಲ, ನಡೆದವು.
ಒಂದು ಸಾವಿರ ಒಂದು ಸಾವಿರ ನಡ್ದವ್ರಿ.
ಹಾಂ,
ಒಂದು ಸಾವಿರ ಮೇಲ್ಗೆ ಒಂದು ಸಾವಿರ ಕೊಡ್ರಿ.
ಯಾವ ರೀ?
ಆಗಲ್ಲಕ್ಕ ಈಗ ಎತ್ತಿಗೆ ಹಗ್ಗ ಬರ್ರಿ.
ಕುಸುಗಲ್. ಏನು ಹೇಳಿರಿ? ಒಂದು ಲಕ್ಷ ಹದಿನೈದು ಸಾವಿರ. ಹಾಂ, ಬಾಯ್ಲಿ ರೀ, ಕಡೆ ಅಲ್ಲದವ ರೀ. ಹ್ಞೂ ರೀ. ನಿಮ್ಮ ಮೊಬೈಲ್ ನಂಬರ್ ರೀ? ತೊಂಬತ್ತೊಂದು ಹತ್ತು ನಲವತ್ತೆಂಟು ತೊಂಬತ್ತು ಜೀರೋ ಆರು. ವ್ಯಾಪಾರಗಾರ? ಸರಿ.
ಬರ್ರಿ.
ಹೌದಾ, ಮಾಡ್ತೀನಿ ತಡಿ. ಅಣ್ಣಾರ ಯಾವ್ರಿ? ಹೊಸಳ್ಳಿ. ತೊಗೊಂಡ್ರಿ? ಎಷ್ಟು ಬಿದ್ದು ರೀ? ಒಂದು ಲಕ್ಷ ಅರವತ್ತು ಸಾವಿರ. ಬಾಯ್ಲಿ ಹೆಂಗದವ ರೀ? ಆರಲ್ಲ. ಹ್ಞೂ ರೀ. ವ್ಯಾಪಾರಗಾರೇನು ರೀ ರೈತರ? ರೈತರಲ್ರಿ. ಹ್ಞೂ ರೀ. ನಿಮ್ಮ ಮೊಬೈಲ್ ನಂಬರ್ ಏನು? Eight nine seven one five eight seven five seven four. Hosalli ಅಲ್ರಿ? ಸರಿ ರೀ, ಬಿಡ್ರಿ, ನಾವು ಮುಂದಕ್ಕೆ ಬಿಡ್ರಿ.
ನಿಮ್ದು ವಿಡಿಯೋ ಮಾಡ್ತೀನಿ ನಿಮ್ದು.
ವ್ಯಾಪಾರ ಮುಗಿದ್ವು ರೀ? ಎಷ್ಟಕ್ಕಾದವು? ಒಂದು ಲಕ್ಷ ಒಂದು ಲಕ್ಷ ನೀವು ಮುಗಿಸಿದ್ರಿ? ಹೌದ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. Double nine six four four one five two double eight. ಹ್ಞೂ ರೀ. ಕೊಟ್ಟು ಮುಂಚ್ಕಲ್ರಿ. ಒಳ್ಳೆ ಹತ್ತುಗಳು ಕೊಡಿಸ್ರಿ ರೈತರು ಬಂದ್ರೆ. ದಯಾನಂದ್ರ ಹತ್ರ ಕೊಟ್ಟಿಸಿರಿ ಅನ್ನಾರ ಕೊಟ್ರಿ ಅವು ಅದು ವ್ಯಾಪಾರ ಅದು. ಸರಿ ರೀ. ಅನ್ನಾರ ಯಾವ ರೀ? ಹಾವೇರಿ. ಏನು ರೇಟ್ ಹೇಳಿರಿ? ಒಂದು ಲಕ್ಷ ಐವತ್ತೈದು ಸಾವಿರ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ? ನಲ್ವತ್ತರ ಮೇಲೆ. ಬಾಯ್ಲಿ ರೀ? ಕಡೆಯಲ್ಲಿ ಅದಾವ ರೀ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. ತೊಂಬತ್ತಾರು ಮೂವತ್ತೆರಡು ಇಪ್ಪತ್ತಾರು ಇಪ್ಪತ್ತೆರಡು ಜೀರೋ ಎರಡು. ಸರಿ ರೀ ಅಣ್ಣ. ರೈತರು ಕರೆ ಮಾಡ್ತಾರೆ ರೀ. ಒಳ್ಳೆ ಎತ್ತುಗಳು ತೊಗೊಂಬಂದು ಕೊಡ್ರಿ. ಸರಿ ರೀ. ಯಾವ ಸರಿ ಮ್ಯಾ ಯಜಮಾನ್ರಿ, ಏನು ರೇಟ್ ಹೇಳಿರಿ ಇವಕ್ಕೆ?
ಎಪ್ಪತ್ತೈದು.
ಎಪ್ಪತ್ತೈದು ಸಾವಿರ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ? ಎಷ್ಟು ಬಂದು?
ಒಂದು ಅರವತ್ತೈದು.
ಅರವತ್ತೈದು ಬಂದ್ರೆ ಕೊಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ರೀ?
ಎಪ್ಪತ್ತೆರಡು ಐವತ್ತೊಂಬತ್ತು ಅರವತ್ತೊಂಬತ್ತು ಎಪ್ಪತ್ತ್ಮೂರು ಮೂವತ್ತೆರಡು.
ಎಪ್ಪತ್ತೆರಡು ಐವತ್ತೊಂಬತ್ತು ಅರವತ್ತೊಂಬತ್ತು ಎಪ್ಪತ್ತ್ಮೂರು ಮೂವತ್ತೆರಡು. ತುಮಕೂರು ರೀ? ತುಮಕೂರಲ್ಲ? ವ್ಯಾಪಾರಗಾರಲ್ಲ? ಸ್ವಲ್ಪ ಬಿಡ್ರಿ ಬಿಡ್ರಿ ಅಣ್ಣ ಈ ಕಡೆ ಮುಂದಕ್ಕೆ ಬಂದು.
ಹಿಡ್ಕೊಳ್ಳಿ, ಅನ್ ಬಿಡ್ಲಿ, ಅದ್ನ ನಾಟಕಡಲ್ದು.
ಇಲ್ಲ ಬಿಡಿ.
ಹ್ಮ್.
ನೋಡ್ರಿ, ಎಷ್ಟಕ್ಕಾದವು ರೀ? ಒಂದು ಲಕ್ಷ ನಲ್ವತ್ತು ಸಾವಿರ. ಯಾವ ರೀ? ರಾಯಚೂರು. ಹಾಂ ರೀ. ವ್ಯಾಪಾರ ಮುಗಿಸ್ಬಿಡ್ರಿ. ಎಷ್ಟಕ್ಕಾದವು ರೀ? ಒಂದು ಲಕ್ಷ ಮೂವತ್ತು ಸಾವಿರ. ಬಾಯ್ಲಿ ರೀ, ಹೊಸಬಾಯಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. Double nine four five seven six zero four double nine. ಯಾವ ಊರು ರೀ? ಹೊಸಪೇಟೆ ಅಲ್ರಿ. ನಮ್ಮ ಗದಗ ಮಾರ್ಕೆಟ್ ಏನು ಅನ್ಸುತ್ತೆ ರೀ?
ಚೆನ್ನಾಗಿ ಅನ್ಸುತ್ತೆ.
ಚಲೋ ಐತಲ್ಲ ರೀ?
ಒಟ್ಟಾರ ನಾವ ರೀ.
ಹೌದು ರೀ. ಮೊಬೈಲ್ ನಂಬರ್ ಹೇಳ್ರಿ ನಾನು ನಿಮ್ಮದು.
Nine double six three four double two zero two eight
Nine double six three four double two zero two two eight. ಹ್ಞೂ ಸರಿ. ಯಾವ ಊರೇನ?
Sagar
ಹ್ಞೂ ರೀ.
Gudi Sagara.
Gudisagar, ಇಲ್ಲೇ ಇದ್ರ ಕಡೆ ನವಲಗುಂದ. ಹ್ಞೂ ರೀ, ಹ್ಞೂ ರೀ. ಮನೆ ಮರಿಗೆ ಅವಲ್ರಿ ಅಣ್ಣ ರೀ? ಯಾವ ರೀ? ಸೌಡಿಯಾರ. ವ್ಯಾಪಾರಗಾರ ಅಲ್ಲ, ಮನೆ ಮರಿಗ್ಯಾರ. ತೊಗೊಂಡ್ರಿ ಎಷ್ಟಕ್ಕಾತ್ರಿ? ಮೂರು ಸಾವಿರ. ವ್ಯಾಪಾರಗಾರ ರೀ? ಕೊಡ್ಸೋದು ತೊಗೊಂಡು ಮಾಡ್ತೀರಿ? ಹಾಂ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. ತೊಂಬತ್ತೇಳು ಮೂವತ್ತೊಂಬತ್ತು ಐವತ್ತಾರು ನಲ್ವತ್ತು ನಲ್ವತ್ತೊಂದು ಹದಿನೈದು. ಹಾಂ, ಒಳ್ಳೆ ಎತ್ತುಗಳು ಕೊಡ್ಸಿರಿ ರೈತರೇ ಬಂದ್ರೆ.
ಅಣ್ಣಾರ ಇನ್ನೊಂದ್ಸಲ ಹೇಳ್ರಿ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ.
ತೊಂಬತ್ತೇಳು ರೀ.
ತೊಂಬತ್ತೇಳು ನಲ್ವತ್ತೆರಡು ಐವತ್ತ್ಮೂರು ಎಪ್ಪತ್ತೈದು ಹತ್ತು.
ನಲ್ವತ್ತೆರಡು ಐವತ್ತ್ಮೂರು ಎಪ್ಪತ್ತೈದು ಹತ್ತು. ಹ್ಞೂ.
ಲಕ್ಷ್ಮೇಶ್ವರ ಅಲ್ರಿ?
ಹಾಂ, ಲಕ್ಷ್ಮಿ.
ವ್ಯಾಪಾರಗಾರ ಅಲ್ರಿ?
ಹಾಂ.
ರೇಟ್ ರೀ ಅಣ್ಣ?
ಇವಕ್ಕೆ ಎರಡು ಲಕ್ಷ ಆಯ್ತು.
ಎರಡು ಲಕ್ಷ ಹೇಳ್ತೀರಿ. ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ?
ಒಂದು ತೊಂಬತ್ತು ಒಂದು.
ಒಂದು ತೊಂಬತ್ತು ಬಂದ್ರೆ ಬಿಡ್ತೀರಿ. ಅಣ್ಣಾರ ವ್ಯಾಪಾರ ಮುಗಿದು ರೀ?
ಹ್ಞೂ ರೀ, ಮುಗಿದಾರ. ಒಂದ ಅರವತ್ತು ಒಂದು ಅರವತ್ತು
ಎಷ್ಟು ಲ ಎಷ್ಟಕ್ಕೆ ಮುಗಿಸಿದ್ರಿ? ಒಂದು ಲಕ್ಷ ಅರವತ್ತು ಸಾವಿರಕ್ಕೆ. ಅಣ್ಣಾರ ನಿಮ್ದು ಯಾವ ರೀ? ಹರ್ಲಾಪುರ. ನೀವು ತೊಗೊಂಡ್ರಿ? ಹ್ಞೂ ರೀ, ಹರ್ಲಾಪುರದಾಗ ತೊಗೊಂಡ್ರಿ.
ಅರ್ಲಾಪುರದಾಗ ತೊಗೊಂಡ್ರಿ.
ಯಜಮಾನ್ರಿ ನೀವು ತೊಗೊಂಡ್ರಿ? ಹ್ಞೂ ರೀ ಹ್ಞೂ ರೀ. ನಿಮ್ಮ ಮೊಬೈಲ್ ನಂಬರ್ ಇನ್ನೊಂದು ಸಲ ಹೇಳ್ರಿ ಅಣ್ಣ.
ತೊಂಬತ್ತೇಳು ರೀ, ಮೂವತ್ತೊಂಬತ್ತು ಐವತ್ತಾರು ನಲವತ್ತೊಂದು ಹದಿನೈದು.
ತೊಂಬತ್ತೇಳು ಮೂವತ್ತೊಂಬತ್ತು ಐವತ್ತಾರು ನಲ್ವತ್ತೊಂದು ಹದಿನೈದು. ಹ್ಞೂ ರೀ, ಕೊಡಿಸ್ರಿ. ರೈತರು ಬರ್ತಾರೆ ರೀ, ಕರೆ ಮಾಡ್ತಾರೆ ನಿಮ್ಗೆ. ಒಳ್ಳೆ ಎತ್ತುಗಳು ಕೊಡಿಸ್ರಿ. ಹ್ಞೂ ರೀ. ಯಜಮಾನ್ರಿ ಮತ್ತೆ ಒಳ್ಳೆ ಏನಾರು ಕೊಡ್ತೀರಿ ನೀವು?
ಈಗೇನು ಹೊಲಕ್ಕೆ ಮಾಡ್ತೀವಿ.
ಅಲ್ರಿ, ಅಕಸ್ಮಾತ್ ನಿಮ್ಮ ಮೊಬೈಲ್ ನಂಬರ್ ಹಾಕಿ ಹೇಳ್ರಿ ಏನಾರ. ಅಕಸ್ಮಾತ್ ನಿಮ್ಗೆ ವ್ಯಾಪಾರ ಇನ್ನೂ ಸ್ವಲ್ಪ ಹೆಚ್ಚಿಗೆ ಬಂದ್ರೆ ಕೊಡ್ರಿ ಅಂತ.
ಹಾಂ, ಕೊಡ್ತೀರಿ.
ಯಾರಿಗಾರ ಫೋನಿಗೆ ಹಾಕ್ತಾರ ಅವ್ರು.
ಹಾಂ ರೀ.
ಹಾಂ, ಒಂದು ಒಂದು ಲಕ್ಷ ಎಂಬತ್ತು ಸಾವಿರ ಒಂದು ಕೊಡ್ತೀವಿ ರೀ ನಾವು.
ಅಲ್ಲ ಕೊಡಿರಿ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಅರವತ್ತ್ಮೂರು ಅರವತ್ತೆರಡು ರೀ ನಲ್ವತ್ತು ಅರವತ್ತೊಂಬತ್ತು ಎಂಬತ್ತಾರು.
ಅರವತ್ತ್ಮೂರು ಅರವತ್ತೆರಡು ನಲ್ವತ್ತು ಅರವತ್ತೊಂಬತ್ತು ಎಂಬತ್ತಾರು.
ಹ್ಞೂ.
ಸರಿ ರೀ. ಮತ್ತೆ ರೈತರು ಯಾರು ಮನಸ್ಸಿದ್ದಾರೆ ಕರೆ ಮಾಡಿದ್ರೆ.
ಇನ್ನು ನಾಲ್ಕಲ್ಲಿ ಒಂದು ನಾಲ್ಕಲ್ಲಿ ಒಂದು ಆರಲ್ಲಿ ಐತಿ ನೋಡಿರಿ.
ಹ್ಞೂ ರೀ. ನಾಲ್ಕಲ್ಲು ಆರಲ್ಲಿ ಐತಲ್ಲ ರೀ. ಸರಿ ರೀ.
ಹಿಂಗ ಎತ್ತ ಇವ್ರು ಮಾಡಿದ್ಕ
ಹ್ಞೂ ರೀ.
ಹ್ಞೂ
ಹೋಗ್ರಿ ಹೊಳ್ಳಿ ಕೊಟ್ಟ ಎತ್ತ ಇಪ್ಪತ್ತು ಸಾವಿರ ಲಾಭಕ್ಕೆ ತೊಗೊಂಡ ಕೊಟ್ಟವನ ರೈತ ಇಪ್ಪತ್ತು ಸಾವಿರ ಲಾಭಕ್ಕೆ ಎತ್ತ ಎಲ್ಲ ಬಂದು ಅವಾಗ ಅದಕ್ಕೆ ಕೇಳ್ತಾರ ಅವ್ರ.
ಹ್ಞೂ
ನಿಮ್ಮ ಯಾವ ರೀ?
ಗುಮ್ಗೊಳ್ದು.
ಓ ರೀ, ಗುಮ್ಗೋಳ ಇಲ್ಲೇ ಇದ್ರ ಕಡೆ ರೀ.
ಗುಮ್ಗೊಳ್ ಗುಮ್ಗೊಳ್ದು ರೀ. ಹಾಂ ರೀ. ಹೌದು.
ಹಾಂ, ಏನು ರೇಟ್ ಹೇಳಿರಿ?
ಇದಕ್ಕೆ ಒಂದು ನಲ್ವತ್ತೈದು ರೀ.
ಒಂದು ಲಕ್ಷ ನಲ್ವತ್ತೈದು ಸಾವಿರ. ಬಾಯ್ಲಿ ರೀ?
ಕಡೆಲ್ ಅದಾವೆ ರೀ ಎರಡು.
ಕಡೆಯಲ್ಲಿ ಅದಾವೆ. ನಿಮ್ಮ ಮೊಬೈಲ್ ನಂಬರ್ ರೀ?
ಅರವತ್ತ್ಮೂರು ಅರವತ್ತ್ಮೂರು ಐವತ್ತೈದು ರೀ ಇಪ್ಪತ್ತು ಮೂವತ್ತೆಂಟು ಮೂವತ್ತೆಂಟು.
ಅರವತ್ತ್ಮೂರು ಅರವತ್ತ್ಮೂರು ಐವತ್ತೈದು ಇಪ್ಪತ್ತು ಮೂವತ್ತೆಂಟು. ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ?
ಒಂದು ಮೂವತ್ತರ ಮ್ಯಾಗ ಬಂದ್ರೆ ಕೊಡ್ತೀವಿ.
ಒಂದು ಮೂವತ್ತರ ಮೇಲೆ. ರೈತರು ಬಲ್ರಿ?
ಹಾಂ ರೀ.
ವ್ಯಾಪಾರಗಾರ ರೀ ಅಲ್ಲ, ರೈತರು. ಹ್ಞೂ ರೀ. ಮನೆ ಮಾರಿಗೆ ರೀ ಇವು ನಿಮ್ಮವ್ರಿ?
ಹಾಂ, ಅವ್ರು ರೀ.
ಹ್ಞೂ ರೀ. ಮೊಬೈಲ್ ನಂಬರ್ ಹೇಳ್ರಿ. Double nine four five one one five
ರಾಶಿ ಅವ್ನ ಫೋಟೋ ಇದಕ್ಕೆ ಹಾಕ್ಬೇಕು ರಾಶಿಗೆ ಕಾಲ್ಮುರ್ಕಿ ಅಂತ ಹಾಕಿದ್ದಲ್ಲ ನಮ್ಮ ಅಜ್ಜಂದ ಅಲ್ಲೇ ಯಾಕೆ ಬಸಪ್ಪನ ನಮ್ಮ ಅಜ್ಜಂದ ಅಲ್ಲೇ ಹಾಕ್ಬೇಕು ಒಂದು ನಲವತ್ತೈದು ರಾಶಿ.
eight eight zero. ಏನು ರೇಟ್ ಹೇಳಿರಿ? ಒಂದು ಅರವತ್ತೇಳು, ಒಂದು ನಲವತ್ತೈದು ಬಂದ್ರೆ ಬಿಡೋದು. ಸರಿ, ಸಾಕು.
ಗದಗ ಜಾನುವಾರು ಮಾರುಕಟ್ಟೆ ಪ್ರತಿ ಶನಿವಾರಕ್ಕೊಮ್ಮೆ ನಡೆಯುತ್ತದೆ. ಜಾನುವಾರುಗಳು ಹಾಗೂ ಜನಸಾಗರವೇ ಕೂಡಿದ್ದು ಗದಗ ಜಾನುವಾರು ಮಾರುಕಟ್ಟೆಯಲ್ಲಿ ಒಳ್ಳೆ ಎತ್ತುಗಳು ಸಿಗ್ತವು ಹಾಗೂ ಮಾರಲಿಕ್ಕೆ ಕೊಡಲಿಕ್ಕೆ ಒಳ್ಳೆ ಮಾರುಕಟ್ಟೆ ಇದು ಗದಗದ್ದು. ತುಂಬ ಅದ್ಧೂರಿಯಾಗಿ ಪ್ರತಿ ಶನಿವಾರಕ್ಕೊಮ್ಮೆ ಗದಗ ಜಾನುವಾರು ಮಾರುಕಟ್ಟೆ ನಡೆಯುತ್ತದೆ. ಎ ಪಿ ಎಮ್ ಸಿ ಮಾರುಕಟ್ಟೆಯಲ್ಲಿ ಪ್ರತಿ ಶನಿವಾರಕ್ಕೊಮ್ಮೆ ಇರುತ್ತದೆ.
ಒಂದು ತೊಂಬತ್ತೆಂಟು.
ಒಂದು ಲಕ್ಷ ತೊಂಬತ್ತು ಸಾವಿರ ರೀ.
ಹ್ಞೂ.
ಬಾಯ್ಲಿ ರೀ?
ಬಾಯಿ ಎಲ್ಲ ಕಡೆ ಅಲ್ಲ, ಒಂದು ವರ್ಷ ಆಯ್ತು.
ಕಡೆಯಲ್ಲಿ ಅದಾವ. ಒಂದು ವರ್ಷ ಆಗಿದೆ ಅಲ್ಲ. ಲಾಸ್ಟ್ ಫೈನಲ್ ಎಷ್ಟು ಬಂದು ಬಿಡ್ತೀರಿ?
ಒಂದು ಅರವತ್ತೈದು ಕೊಟ್ಟು.
ಒಂದು ಅರವತ್ತೈದು. ಈ ಜೋಡಿಗೆ ಏನು ಹೇಳಿರಿ?
ವಾರಲ್ಲೂ ಕಡಲ್ಲಿ ಇವಕ್ಕೆ ಒಂದು ಎಂಬತ್ತೇಳು.
ಒಂದು ಲಕ್ಷ ಎಂಬತ್ತು ಸಾವಿರ.
I ಐವತ್ತರ ಮೇಲೆ ಕೊಡು.
final ಎಷ್ಟು ಬಂದು ಬಿಡ್ತೀರಿ? ಒಂದು ಐವತ್ತರ ಮೇಲೆ ಆದ್ರೆ ಬಿಡ್ತೀರಿ. ಈ ಜೋಡಿ ರೇನ?
ಒಂದು ಲಕ್ಷ ಐದು ಸಾವಿರ ಹೇಳಿ.
ಒಂದು ಲಕ್ಷ ಐದು ಸಾವಿರ ಫೈನಲ್ ರೀ.
ತೊಂಬತ್ತಾರು ಕೊಟ್ಟು.
ತೊಂಬತ್ತಾರು ಕೊಡ್ತೀರಿ. ಈ ಜೋಡಿ ರೇನ?
ಒಂದು ಮೂವತ್ತೇಳು ಒಂದು ಇಪ್ಪತ್ತಾರು.
ಒಂದು ಲಕ್ಷ ಮೂವತ್ತು ಸಾವಿರ. ಒಂದು ಇಪ್ಪತ್ತಾರು ಕೊಡ್ತೀರಿ. ಬೈಲಿ ರೀ?
ಕಡೆಯಲ್ಲ.
ಕಡೆ ಅಲ್ಲ.
ವಾರರಲ್ಲವು.
ಆರ್ ಆರ್ ಅಲ್ಲ ರೀ?
ಒಂದು ಐವತ್ತೈದು.
ಒಂದು ಲಕ್ಷ ಹ್ಞೂ ರೀ.
ಆರರಲ್ಲ ಒಂದು ಲಕ್ಷ ಐವತ್ತೈದು.
ಒಂದು ಲಕ್ಷ ಐವತ್ತೈದು.
ಮೂವತ್ತೈದು.
ಮೂವತ್ತೈದು ಆದ್ರೆ ಬಿಡ್ತೀರಿ. ಹಾಂ, ಸ್ವಲ್ಪ ಮೊಬೈಲ್ ನಂಬರ್ ಹೇಳ್ರಿ ನಿಮ್ಮದು.
Double nine four five double six nine zero nine.
Double nine four five double six nine zero nine four. ಹಾಂ ಸರಿ. ಹಾವೇರಿ ಅಲ್ರ?
ಹ್ಞೂ.
ಹಾಂ ಸರಿ. ರೈತರು ಕರೆ ಮಾಡ್ತಾರೆ ಅನ್ನೋದು ಒಳ್ಳೆ ಎತ್ತುಗಳು ತೊಗೊಂಬಂದು ಕೊಡ್ರಿ.
ಹ್ಞೂ.
ಬೀಳ್ತಾರ ಬಾ ನೀವು.
ಗದಗ ಜಾನುವಾರು ಮಾರುಕಟ್ಟೆ ಎತ್ತಿನ ಖರೀದಿ ಭರಾಟೆಯಿಂದ ನಡೆದಿತ್ತು. ಎತ್ತುಗಳು ಖರೀದಿಯಾಗಿರ್ತಕ್ಕಂಥ ಎತ್ತುಗಳು ನೋಡ್ಲಿಕ್ಕೆ.
ಏನೈತೆ ಅದ?
ಅಣ್ಣಾರ ಯಾವ ಊರದ್ದು ರೀ?
ಕೆಳಗಟ್ಟಿಗೆ ರೀ.
ಕಲಘಟಗಿ. ಏನು ರೇಟ್ ಹೇಳಿರಿ?
ಎರಡು ಹತ್ತು ರೀ.
ಎರಡು ಲಕ್ಷ ಹತ್ತು ಸಾವಿರ. ಬಾಯ್ಲಿ ಹೆಂಗೆ ಅದಾವ ರೀ?
ಆರಲ್ ಕಡಲ್ ಅದಾವ.
ಆರಲ್ಲು ಕಡಿಯಲ್ಲು. ವ್ಯಾಪಾರಗಾರ ರೀ?
ಹಾಂ ರೀ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
Eight seven nine two two five five one zero four four.
Eight seven nine two two five five one zero four.
High ಕಲಘಟಗಿ.
ನಮಸ್ಕಾರ ವೀಕ್ಷಕರಿಗೆ. ಗದಗ ಜಾನುವಾರು ಪ್ರತಿ ಶನಿವಾರಕ್ಕೊಮ್ಮೆ ಒಳ್ಳೆ ಜೋಡಿ ಎತ್ತುಗಳು ಈ ವಾರ ಕೂಡಿದ್ದು. ಪ್ರತಿ ಶನಿವಾರಕ್ಕೊಮ್ಮೆ ಎ ಪಿ ಎಂ ಸಿ ಮಾರುಕಟ್ಟೆಯಲ್ಲಿ ಜಾನುವಾರುಗಳ ಸಂತೆ ನಡೆಯುತ್ತದೆ.
ಅಲ್ಲೋ, ನಂದು ಗುರ್ತೈತಿ ನಿನಗೆ.
ಅದಕ್ಕೆ ಸಕಾರ ಗೊತ್ತಿದ್ದ.
ಹಾ, ಮತ್ತೆ ಕೇಳಿನಿಲ್ಲ.
ಯಾವ್ರ?
ಇಲ್ಲೇ ನರ್ಸಾಪುರ.
ಅಲ್ಲಿ ನೀವು.
ಏ ಅಲ್ರಿ.
ಯಜಮಾನ್ರಿ, ವ್ಯಾಪಾರ ನೀವು ಮುಗಿಸಿದ್ರಿ? ಹೌದ್ರಿ. ಕಾಯಂ ವ್ಯಾಪಾರ ಕೊಡ್ಸೋದು ತೊಗೊಳೋದು ಮಾಡ್ತೀರಲ್ರಿ? ಯಾವ ಊರು ರೀ?
ನಿಲ್ಲ.
ನಾಲ್ಕುನೂರು. ಹ್ಞೂ ರೀ.
ಏ ನಿಲ್ರಿ ನೀವು.
ನಿಮ್ಮ ಮೊಬೈಲ್ ನಂಬರ್ ರೀ? ಮೊಬೈಲ್ ನಂಬರ್ ಹೇಳ ಹೇಳ್ರಿ.
ಹಾಂ, ಹೇಳ್ತೀನಿ ತಗೋರಿ. ಡಬಲ್ ಎಂಟು ಅರವತ್ತೇಳು ಎಪ್ಪತ್ತು ಇದ ಮೂವತ್ತು ಹದಿಮೂರು ಐವತ್ತೆಂಟು ಎಂಟು
ಡಬಲ್ ಎಂಟು ಅರವತ್ತೇಳು ಎಪ್ ಮೂವತ್ತು ಹದಿಮೂರು ಐವತ್ತ ಎಂಟು. ಹ್ಞೂ ರೀ.
ಏನು ರೇಟಿಗೆ ಮುಗಿದು ಹೇಳ್ರಿ ಅವ್ರಿಗೆ.
ಏನು ರೇಟಿಗೆ ಮುಗಿದವು ರೀ?
ಒಂದು ಎಪ್ಪತ್ತು ಎಪ್ಪತ್ತು.
ಒಂದು ಅರವತ್ತಕ್ಕೆ ಮುಗಿದವು ರೀ. ಒಂದು ಲಕ್ಷ ಅರವತ್ತು ಸಾವಿರಕ್ಕೆ ಮುಗಿದವು ರೀ. ಬಾಯ್ಲಿ ಹೆಂಗೆ ಅದಾವ ರೀ? ಕಡೆಯಲ್ಲಿ ಸಮ ಅದಾವಲ್ಲ ರೀ. ರೈತರು ಕರೆ ಮಾಡ್ತಾರೆ ರೀ, ಒಳ್ಳೆ ಹತ್ತುಗಳು ಕೊಡಿಸ್ರಿ. ರೈತರು ಕರೆ ಮಾಡ್ತಾರೆ ರೀ, ಒಳ್ಳೆ ಹತ್ತುಗಳು ಕೊಡಿಸ್ರಿ. ಹ್ಞೂ ರೀ.
ಅವು ಪುರ್ಸೊತ್ತಿಗೆ ಬಂದಿಲ್ಲ, ಇದಕ್ಕೆ ಎಲ್ಲಿ ಕಳ್ತೀರಿ ಕಳ್ತೀರಿ, ಅದಕ್ಕೆ ಬೇಡ. ನಾವ ಏನ್ ತಪ್ಪಲ್ಲ, ತುಡುಗಲ್ಲ ಕಳಗಲ್ಲ.
ಎಸ್ ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ರೀ.
ಯಪ್ಪ, ಅವು ಒಂದು ಅಲ್ವಾ ಅಲ್ಲೇ.
ನಮಸ್ಕಾರ ರೈತ ಬಾಂಧವರಿಗೆ ಹಾಗೂ ನನ್ನ ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡುತ್ತೇನೆ. ಇವತ್ತು ಗದಗ ಜಾನುವಾರು ಮಾರುಕಟ್ಟೆ ಪ್ರತಿ ಶನಿವಾರಕ್ಕೊಮ್ಮೆ ಗದಗ್ನೊಳಗೆ ನಡಿತೈತಿ. ಎ ಪಿ ಎಮ್ ಸಿ ಮಾರ್ಕೆಟ್ನೊಳಗೆ ಗದಗ ಜಾನುವಾರು ಮಾರುಕಟ್ಟೆ ನಡಿತೈತಿ. ಇವತ್ತು ಜಾನುವಾರು ಖರೀದಿ ಮಾಡಲಿಕ್ಕೆ, ಮಾರಾಟ ಮಾಡಲಿಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಪಾಲ್ಗೊಂಡಿದ್ದಾರೆ. ನಾನಾ ಭಾಗಗಳಿಂದ ಜಾನುವಾರುಗಳನ್ನು ಮಾರಲಿಕ್ಕೆ ಹಾಗೂ ತೆಗೆದುಕೊಳ್ಳಲಿಕ್ಕೆ ರೈತರು ಹಾಗೂ ವ್ಯಾಪಾರಸ್ಥರು ಧಾರವಾಡದಿಂದ ಬಂದಾರ, ಹುಬ್ಳಿಲಿಂದ ಬಂದಾರ, ಬಳ್ಳಾರಿಲಿಂದ ಬಂದಾರ, ಯಾದಗಿರಿಲಿಂದ ಬಂದಾರ, ಕೊಪ್ಪಳಲಿಂದ ಬಂದಾರ. ನಾನಾ ಮೂಲೆಗಳಿಂದ ಸಾಕಷ್ಟು ಜನಸಾಗರವೇ ನಮ್ಮ ಗದಗ ಜಾನುವಾರು ಮಾರುಕಟ್ಟೆಗೆ ಹರಿದು ಬರುತ್ತಿದ್ದು, ಅಗದಿ ಒಂದು ಒಳ್ಳೆಯ ಮಾರ್ಕೆಟ್ ಗದಗ ಮಾರ್ಕೆಟ್. ಜಾನುವಾರು ಒಳ್ಳೆಯ ಖಾತ್ರಿ ದರಗಳು ಸಿಗ್ತಾವೆ. ಹೀಗಾಗಿ ನಾನಾ ಭಾಗಗಳಿಂದ ಸಾಕಷ್ಟು ಜನಸಾಗರವೇ ಹರಿದು ಬರುತ್ತಿದೆ. ಇವತ್ತು ಜಾನುವಾರು ಮಾರುಕಟ್ಟೆಯಲ್ಲಿ ತೊಂಬತ್ತು ಸಾವಿರಲಿಂದ ಒಂದು ಲಕ್ಷ ಎಪ್ಪತ್ತೈದು ಸಾವಿರವರೆಗೂ ಜಾನುವಾರುಗಳು ಮಾರಾಟವಾಗಿದ್ದಾವೆ. ಒಳ್ಳೆ ಜಾತಿ ಕಟ್ಟ ಇರ್ತಕ್ಕಂಥ ಜಾನುವಾರುಗಳು ಒಂದು ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ ವ್ಯಾಪಾರ ಆಗ್ಯಾವ.
ಒಂದು ನಡ್ರಾಸಿ ಇದ್ದಿದ್ದವು ತೊಂಬತ್ತರಲಿಂತ ವ್ಯಾಪಾರ ಆಗ್ಯವು. ಒಳ್ಳೆ ಮಾರುಕಟ್ಟೆ ಗದಗ ಮಾರುಕಟ್ಟೆ. ನನ್ನ ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರುಗಳು ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ಇವತ್ತಿನ ಇಷ್ಟು. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ವಂದನೆಗಳು.